ನಮ್ಮಲ್ಲೊಂದು ಫಿಲಾಸಾಫಿಕಲ್ ಟೆನೆಟ್ ಇದೆ. ಕುರುಡರು, ಅದೊಂದು ಬಹಳ ಒಳ್ಳೆಯ ಫೋಕ್ ಟೇಲ್ ಮೂಲಕ ಕೂಡ ಅದು ಹೇಳಿದ್ದಾರೆ. ಕುರುಡರು ಆನೆಯನ್ನು ನೋಡಿದ ಹಾಗೆ ಅಂತ. 5 ಜನ ಕುರುಡರು ಆನೆಯನ್ನು ನೋಡಿದಾಗ ಒಬ್ಬೊಬ್ಬರಿಗೂ ಅದು ಒಂದೊಂದು ಥರ ಕಾಣಿಸುತ್ತೆ ಅಂತ. ಯಾರು ಕಾಲನ್ನು ನೋಡಿದ್ನೋ ಅವನಿಗೆ ಅದು ಕಂಬದ ಥರ ಕಾಣಿಸ್ತಂತೆ, ಆನೆ ಅಂದರೆ ಕಂಬ ಇದ್ದಂಗಿರುತ್ತೆ ಅಂತ. ಇನ್ನೊಬ್ಬ ಅವನ ಹೊಟ್ಟೆ ನೋಡಿದವನಿಗೆ ಆನೆ ಅಂದರೆ ಗುಡಾಣ ಇದ್ದಾಗಿರುತ್ತೆ ಅಂತ. ಹಾಗೆ ಇನ್ನೊಬ್ಬ ಸೊಂಡ್ಲು ನೋಡಿದವನಿಗೆ ಆನೆ ಅಂದರೆ ಒಂದು ಪೈಪ್ ಇದ್ದಾಗಿರುತ್ತೆ ಅಂತ. ಈ ಥರ ಒಬ್ಬೊಬ್ಬರಿಗೂ ಒಂದೊಂದು ಥರದಲ್ಲಿ ಕಾಣಿಸ್ಕೊಳ್ತು. ಆ ಫಿಲಾಸಾಫಿಕಲ್ ಟೆನೆಟ್ ಏನು ಹೇಳುತ್ತೆ ಅಂತಂದರೆ, ಸತ್ಯ ಅನ್ನೋದಿದೆಯಲ್ಲ, ಅದು ನಾವು ಗ್ರಹಿಸಿದ ಹಾಗೆ ಮಾತ್ರ. ಸತ್ಯ ಅನ್ನೋದು ಒಂದು ನಿಜವಾಗಿಯೂ ಇಲ್ಲ, ಅದು ನಮ್ಮ ವೈಯಕ್ತಿಕವಾಗಿ ನಾವು ನಾವು ಕಂಡ್ಕೊಂಡಾಗಿರುತ್ತೆ ಅಂತ. Ulidavaru Kandante ನನಗೆ ಬಹಳ ಮುಖ್ಯವಾಗಿ ನನ್ನನ್ನು ಇಂಪ್ರೆಸ್ ಮಾಡೋದಕ್ಕೆ ಕಾರಣ ಏನು ಅಂತಂದರೆ, ಈ ತರಹದ ಒಂದು ಕತೆ ಹೇಳುವ ಕ್ರಮ ಅದರಲ್ಲಿದೆ ಅನ್ನೋದು. ಸಾಮಾನ್ಯವಾಗಿ ನಾನು 3 ಕಾರಣಗಳಿಗಾಗಿ ನಾನು ಈ ಸಿನಿಮಾನ ಮೆಚ್ಕೊಂಡೆ, ಅದನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಸಾಮಾನ್ಯವಾಗಿ ನಮ್ಮ ಸಿನಿಮಾಗಳಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಕಥೆ ಉದ್ದಕ್ಕೂ ಏಕಪ್ರಕಾರವಾಗಿ ಹರಿತಾ ಬಂದು ಕೊನೆಗೆ ಒಂದು ಕ್ಲೈಮ್ಯಾಕ್ಸ್ ಎಲ್ಲ ಅದು ಎಂಡ್ ಆಗ್ತಾ ಹೋಗುತ್ತೆ. ಆ ಥರದ ಸಿನಿಮಾಗಳನ್ನು ನೋಡುವಾಗ, ನಾನು ಯಾವುದೇ ಥರದ ಸಿನಿಮಾಗಳನ್ನು ನೋಡುವಾಗ 2 ಕಾರಣಗಳಿಗಾಗಿ ಸಿನಿಮಾವನ್ನು ಗಮನಿಸ್ತಾ ಹೋಗ್ತೇನೆ. ಒಂದು, ಆ ಹೇಳ್ತಿರುವ ವಸ್ತು ಏನಿದೆ, ಆ ಕಥೆ, ಅದಕ್ಕೆ ಯಾವ ರೀತಿಯ ಒಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾಗಿ ಮಹತ್ವದನ್ನು ಹೇಳ್ತಾ ಇದೆ ಅಂತ ಹೇಳಿ. ಈ ಸಿನಿಮಾದ ಕಥೆ ಆ ಹೊಸದಾದದ್ದನ್ನೇನು ಹೇಳ್ತಾ ಇಲ್ಲ. ಹಾಗಾದ್ರೆ ಯಾಕೆ ನನಗೆ ಇಷ್ಟ ಆಯಿತು ಅಂತಂದರೆ, ಸಿನಿಮಾ ಕೇವಲ ಕಥೆ ಅಷ್ಟೇ ಅಲ್ಲ, ಸಿನಿಮಾ ಒಂದು ಪರ್ಫಾರ್ಮೆನ್ಸ್ ಕೂಡ. ಸಿನಿಮಾ ಆ ಕ್ಷಣದಲ್ಲಿ ತೆರೆ ಮೇಲೆ ಕಾಣ್ತಾ ಇರುವಾಗ ನಾವು ಅದನ್ನು ನೋಡಿ ಅನುಭವಿಸ್ತಾ ಇರ್ತೀವಲ್ಲ, ಆ ಕಾರಣಕ್ಕಾಗಿ ಸಿನಿಮಾ ಅನೇಕ ವೇಳೆ ನಮಗೆ ಇಷ್ಟ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಾನು Ulidavaru Kandante ಕೂಡ ಬಹಳ ಇಷ್ಟಪಡ್ತಾ ಹೋದೆ. ಅದು ಯಾವ ಕಾರಣ ಅಂತ ಗಮನಿಸ್ತಾ ಹೋಗೋಣ. ಸಾಮಾನ್ಯವಾಗಿ ಕಥೆ ಆರಂಭ, ಆಮೇಲೆ ನಿಧಾನವಾಗಿ ಅದು ಬೆಳೀತಾ ಹೋಗಿ ಬೆಳೀತಾ ಹೋಗಿ ಕೊನೆಗೆ ಒಂದು ಕ್ಲೈಮ್ಯಾಕ್ಸಲ್ಲಿ ಎಂಡ್ ಆಗಿ ಕೊನೆಗೆ ಒಂದು ಡೆನೋಮೋ ಮೂಲಕ ಕಥೆ ಎಂಡ್ ಆಗ್ತಾ ಹೋಗುತ್ತೆ. ಇದು ನಾವು ಶಾಸ್ತ್ರೀಯವಾಗಿ ಸಿನಿಮಾ ಕಟ್ಟುವವರು ಬಳಸುವ ಕ್ರಮ. ಈ ಸಿನಿಮಾ ಅದನ್ನು ಬ್ರೇಕ್ ಮಾಡುತ್ತೆ. ಬ್ರೇಕ್ ಮಾಡಿ ಇದು ಯಾವ ರೀತಿಯಲ್ಲಿ ನಮ್ಮನ್ನು ಬೌದ್ಧಿಕವಾಗಿ ಕೆಣಕ್ತಾ ಹೋಗುತ್ತೆ ಅಂತಂದರೆ, ಈ ಕಥೆಯನ್ನು ನಾನು ಜಿಗ್ಜಾಗ್ ಪಜಲ್ ಥರ ಹೇಳ್ತಾ ಹೋಗ್ತೇನೆ, ಅದನ್ನು ನೀವು ಅದನ್ನು ಪುನರ್ ರೂಪಿಸ್ಕೋತಾ ಹೋಗಿ, ಪುನರ್ ನೀವು ಕಟ್ಕೋತಾ ಹೋಗಿ. ಹಾಗೆ ಕಟ್ತಾ ಹೋದಾಗ ಏನಾಗುತ್ತೆ ಅಂತಂದರೆ, ನಮ್ಗೆ ಅನೇಕ ವೇಳೆ ಹೊಸ ಹೊಸ ಆಯಾಮಗಳು, ಹೊಸ ಹೊಸ ಮುಖಗಳು, ಕಥೆಯ ಮುಖಗಳು ಅರ್ಥವಾಗ್ತಾ ಹೋಗುತ್ತೆ. ಅದು ಭಾರತೀಯ ಸಿನಿಮಾ ಸಂದರ್ಭದಲ್ಲಿ ಬಹಳ ಕಮ್ಮಿ ಜನ ಮಾಡಿರುವಂಥ ಪ್ರಯೋಗ. ಯಾಕಂತಂದ್ರೆ ನಮ್ಮಲ್ಲಿ ಯಾವಾಗಲೂ ಒಂದು ಹೆದರಿಕೆ ಇರುತ್ತೆ, ಜನ ಎಲ್ಲಿ ಅವರನ್ನು ಬೌದ್ಧಿಕವಾಗಿ ಒಂಚೂರು ಸಿನಿಮಾದಲ್ಲಿ ತೊಡಸ್ಕೊಳ್ಳಿ ಅಂತಂದರೆ ಅವರು ಅದರಿಂದ ದೂರ ಹೋಗ್ತಾರೆ ಅನ್ನೋ ಒಂದು ಹೆದರಿಕೆ ಇರುತ್ತಲ್ಲ, ಆ ಕಾರಣಕ್ಕಾಗಿ ನಮ್ಮಲ್ಲಿ <clears throat> ನೋಡಿ ಇದಕ್ಕೆ ರಿವ್ಯೂ ಬಂದಾಗ ಕೂಡ ತುಂಬ ಜನ ಹೇಳಿದ್ರೆ ಅದು ಗೊಂದಲ ಇದೆ ತುಂಬ ಅಂತ. ನಾನು ರಿವ್ಯೂ ಓದಲಿಲ್ಲ, ಯಾಕಂತಂದ್ರೆ ನಾನು ಅವಾಗ ಇರಲಿಲ್ಲ ಬೆಂಗಳೂರಿನಲ್ಲಿ. ನನಗೆ ಇದ್ರ ಬಗ್ಗೆ ಬಹಳ ಅದರ ಪ್ರೋಮೋ ನೋಡಿ ನನ್ನ ಸ್ನೇಹಿತರು ಹೇಳ್ತಾರೆ ತುಂಬ ಚೆನ್ನಾಗಿದೆ ಪ್ರೋಮೋ, ಅದನ್ನು ನೋಡು ಅಂತೇಳಿ. ನೋಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಆದರೆ ಆಮೇಲೆ ಸಿನಿಮಾ ಬಿಡುಗಡೆ ಆದಮೇಲೆ ಅದಕ್ಕೆ ಒಳ್ಳೆ ರಿವ್ಯೂ ಬರಲಿಲ್ಲ ಅಂತ ನನಗೆ ಗೊತ್ತಾಯಿತು. ನಾನು ಹಾಗಾದ್ರೆ ಹೋಗಿರಲಿಲ್ಲ. ಆಮೇಲೆ ನನ್ನ ಮಗಳು ನೋಡ್ಕೊಂಬಂದು ಹೇಳಿದ್ರು ಬಹಳ ಚೆನ್ನಾಗಿದೆ ಸಿನಿಮಾ ನೋಡು ಅಂತ. ಅದಾಗಿ ಎರಡೇ ದಿವಸಕ್ಕೆ ಶೇಷಾದ್ರಿ ಅವರು ಹೇಳಿದರು ತುಂಬ ಚೆನ್ನಾಗಿದೆ ಸಿನಿಮಾ ನೋಡಿ ಅಂತ. ಆಮೇಲೆ ನಾನು ಗೋಪಾಲಕೃಷ್ಣ ಪೈಗಳು ಹೋಗಿ ನೋಡೋದು. ಹಾಗಾಗಿ ಹಾಗೆ ಯೋಚನೆ ಮಾಡ್ತಾ ಹೋದ್ ಯಾಕೆ ಆ ಸಮಸ್ಯೆ ಬಂತು ಅಂತಂದ್ರೆ, ನಮ್ಮ ತುಂಬ ಜನ ಏನು ತಿಳ್ಕೊತಾರೆ ಅಂತಂದರೆ, ಕಥೆ ಅನ್ನೋದನ್ನು ಸಿನಿಮಾ ಸರಳವಾಗಿ ಹೇಳ್ಬಿಡಬೇಕು, ನಾನು ಕುರ್ಚಿಯಲ್ಲಿ ಆರಾಮಾಗಿ ಕೂತ್ಕೊಂಡು ನನ್ನ ಬುದ್ಧಿಯನ್ನು ಯಾವ ರೀತಿಯಲ್ಲೂ ಖರ್ಚು ಮಾಡದೇನೆ ಸಿನಿಮಾವನ್ನು ನೋಡಬೇಕು ಅಂತ. ಇದು ಸಿನಿಮಾದ ಬಗ್ಗೆ ಇರುವ ಒಂದು ತಪ್ಪು ಕಲ್ಪನೆ. ಈಗ ನಾವು ಕತೆ ಅರ್ಥ ಆಗಲಿಲ್ಲ ಅಂತಂದರೆ, ಒಂದು ಪದ್ಯ ಅರ್ಥ ಆಗಲಿಲ್ಲ ಅಂದರೆ ಅದು ಎರಡನೇ ಸಲ ಓದ್ತೀವಿ, ಮೂರನೇ ಸಲ ಓದ್ತೇವೆ. ಆದರೆ ಸಿನಿಮಾಕ್ಕೆ ಮಾತ್ರ ಎಲ್ಲರೂ ಹೇಳೋದೇನು ಅಂದ್ರೆ, ಅದು ಮೊದಲ ವ್ಯೂವಿಂಗಲ್ಲೇ ನನಗೆಲ್ಲವೂ ಅರ್ಥವಾಗ್ಬಿಡ್ಬೇಕು ಅಂತ. ಅದು ಅರ್ಥವಾಗಬೇಕಾದ ಅಗತ್ಯ ಇಲ್ಲ. ಸಿನಿಮಾ ಕೂಡ ಎಷ್ಟೋ ವೇಳೆ ನೋಡಿ ಸುಮಾರು ದಿವಸ ಆದಮೇಲೆ ಸಿನಿಮಾ ಅರ್ಥವಾಗಬಹುದು. ಅಂತಹದೊಂದು ಕಟ್ಟುವ ಕ್ರಮ ಸಾಧ್ಯ ಸಿನಿಮಾದಲ್ಲಿ ಅಂತೇಳಿ ನಾವು ಯೋಚನೆ ಮಾಡೋಕೆ ಹೋಗೋದಿಲ್ಲ. ಹಾಗಾಗಿ ಈ ಗೊಂದಲ. ನನಗೆ ಇದು ಈ ತರಹ ಕಟ್ಟುವ ಕ್ರಮ ಯಾಕೆ ಇಷ್ಟವಾಯಿತು ಅಂತಂದರೆ, ಒಂದೇ ತರಹದಲ್ಲಿ ಕತೆಗಳನ್ನು ನೋಡಿ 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 ಒಂದು ರೀತಿಯಲ್ಲಿ ದಣಿವು ಕೂಡ ನಮ್ಮ ಮನಸ್ಸಿಗೆ ಬಂದಿರುತ್ತೆ, ಕತೆ ಹೀಗೆ ಹೋಗಬೇಕು ಅಂಥೇಳಿ. ಹಾಗೆ ಹೋಗ್ತಿಲ್ಲ ಅಂದಾಗ ಏನಾಗುತ್ತೆ ಅಂತಂದ್ರೆ, ನಾವು ಬರೀ ಈ ಸಿನಿಮಾವನ್ನೆಲ್ಲ ನಮ್ಮ ಗ್ರಹಿಕೆಯ ಕ್ರಮವನ್ನು ಕೂಡ ನಾವು ಪ್ರಶ್ನೆ ಮಾಡ್ಕೋತಾ ಹೋಗ್ತೀವಲ್ಲ, ಹಾಗಾಗಿ ಆ ಸಿನಿಮಾ ನೋಡ್ತಾ ನೋಡ್ತಾ ನಾವು ಬೆಳೀತಾ ಇರ್ತೀವಿ. ಆ ಕಾರಣಕ್ಕಾಗಿ ಇದು ಬಹಳ ಮುಖ್ಯ ಅಂತ ಅನಿಸಿದ್ದು. ರೋಚಕ ಆಗೋದ ಥರದಲ್ಲೇ ಹೇಳದೇನೆ ಬೌದ್ಧಿಕವಾಗಿಯೂ ರೋಚಕವಾಗುವ ಥರದಲ್ಲಿ ಹೇಳುವ ಕ್ವಾಲಿಟಿ ಗುಣ ಈ ಸಿನಿಮಾಕ್ಕಿದೆ ಅಂತೇಳಿ. ನೋಡಿ, ಎಷ್ಟೋ ಕಡೆ ಈ ಕಥೆಯನ್ನು ಅವರು 7 ಸೆಗ್ಮೆಂಟಾಗಿ ಮಾಡ್ತಾ ಹೋಗ್ತಾರೆ. ಸೆಗ್ಮೆಂಟಾಗಿ ಮಾಡ್ತಾ ಹೋದಾಗ ಅದು ಪುನರ್ ಪುನಃ ವಾಪಸ್ಸು ಬಂದು ಹಿಂದೆ ಮುಂದೆ ಹೋಗ್ತಿರುವಾಗ ನಾವು ಅದನ್ನು ಕಟ್ಕೊಳ್ತಾ ಹೋಗ್ಬೇಕಾಗತ್ತೆ. ಇದು ಇಲ್ಲಿಂದ ಮುಂದೆ ಹೇಗೆ ನಡೀತು, ಇಲ್ಲಿಂದ ಹಿಂದೆ ಇನ್ಯಾವ ಪೋರ್ಷನ್ ನಡೀತು ಅಂತ. ಯಾಕಂದ್ರೆ ಒಬ್ಬೊಬ್ಬರ ಕಣ್ಣಲ್ಲಿ ಆ ಘಟನೆಗಳನ್ನು ಹೇಳ್ತಾ ಹೋದಾಗೆ ಅದನ್ನು ತುಣುಕು ತುಣುಕಾಗಿ ನಮ್ಮ ಮುಂದೆ ಕೊಡ್ತಾ ಹೋಗ್ತಾರಲ್ಲ, ಆ ತುಣುಕು ತುಣುಕ ಕೊಡೋದ್ರಲ್ಲೇ ಇರೋದು ಅದರ ಸ್ವಾರಸ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಎರಡನೇ ಕಾರಣ ಏನು ಅಂತಂದರೆ, ಈ ಸಿನಿಮಾದ ಒಂದು ದೊಡ್ಡ ಶಕ್ತಿ ಇರೋದು ಅದರ ವಿವರಗಳ ಸಮೃದ್ಧಿಯಲ್ಲಿ. ಸಾಮಾನ್ಯವಾಗಿ ನಾನು ಜನಪ್ರಿಯ ಧಾಟಿಯ ಸಿನಿಮಾಗಳನ್ನು ನೋಡ್ತಿರುವಾಗ ನನಗಿರುವ ದೊಡ್ಡ ಕೊರತೆ ಅಥವಾ ಅದರ ಬಗ್ಗೆ ಇರುವ ಆಕ್ಷೇಪ ಏನು ಅಂತಂದರೆ, ಅದರಲ್ಲಿ ವಿವರಗಳ ಸಮೃದ್ಧಿ ಇಲ್ಲ.
ವಿವರಗಳ ಸಮೃದ್ಧಿ ಅಂತಂದ್ರೆ ಏನು ಹೇಳ್ತೀನಿ ಅಂತಂದ್ರೆ, ತುಂಬ ಡೀಟೇಲ್ಸ್ ಇರ್ಬೋದು. ನೀವು ಯಾವುದೋ ಸಿನಿಮಾ ನೋಡಿದಾಗ ಕೊಡಚಾದ್ರಿ ಹೋಗಿ ಶೂಟ್ ಮಾಡಿರ್ಬೋದು, ಅಥವಾ ಇನ್ಯಾವುದೋ ಒಂದು ಕಡೆ ಹೋಗಿ ಶೂಟ್ ಮಾಡಿರ್ಬೋದು, ಮಲೆನಾಡಿನಲ್ಲಿ ಮಳೆ ಬೀಳ್ತಿರುವಾಗ ಶೂಟ್ ಮಾಡ್ತಿರ್ಬೋದು. ಆದರೆ ಆ ಡೀಟೇಲ್ಗಳು ಏನನ್ನು ಹೇಳ್ತಿರ್ತವೆ, ಅದು ದೃಶ್ಯದ ವೈಭವವನ್ನು ಜಾಸ್ತಿ ಮಾಡ್ತಾ ಇರುತ್ತೆ ಹೊರತು ಅದೊಂದು ಮೈನರ್ ನೆರೇಟಿವ್ ಆಗಿ ವರ್ಕ್ ಆಗ್ತಿರೋದಿಲ್ಲ. ಸಿನಿಮಾದಲ್ಲಿ ಇದನ್ನು ನಾನು ಬಹಳ ಇಷ್ಟಪಡ್ತೇನೆ. ಯಾಕಂದರೆ ಒಂದು ಮೇಜರ್ ನೆರೇಟಿವ್ ನಮಗೆಲ್ಲರಿಗೂ ಗೊತ್ತಿರುತ್ತೆ, ಕಥೆಯಲ್ಲಿ ಒಬ್ಬ ಕಥಾನಾಯಕ ಇದ್ದಾನೆ, ನಾಯಕಿ ಇದ್ದಾಳೆ, ಅವಳ ಕಥೆ ಏನಾಗ್ತಾ ಹೋಗುತ್ತೆ ಅಂತ. ಆದರೆ ವಿವರಗಳೇ ಒಂದು ನೆರೇಟಿವ್ ಆದಾಗ ಅದೊಂದು ಹೊಸ ಆಯಾಮವನ್ನು ಕತೆ ಕಟ್ಕೊಡ್ತಾ ಹೋಗುತ್ತೆ. ಅದನ್ನು ಮೈನರ್ ನೆರೇಟಿವ್ಸ್ ಅಂತ ಕರಿತೀನಿ. ಆ ಮೈನರ್ ನೆರೇಟಿವ್ಸಿಂದಾಗಿಯೇ ಕೆಲವು ಸಲ ಆ ಬಾಡಿ, ಆ ಸಿನಿಮಾಕ್ಕೆ ಒಂದು ದೊಡ್ಡ ಬಾಡಿ ಬರ್ತದೆ, ಅದಕ್ಕೊಂದು ರೀತಿಯ ಒಂದು ಸಮೃದ್ಧತೆ ಬರ್ತದೆ, ಮತ್ತೊಂದು ವಿರಾಟ್ ಸ್ವರೂಪ ಬರ್ತದಲ್ಲ. ಅದು ನಮ್ಮ ಸಾಹಿತ್ಯದಲ್ಲಿ ಬಹಳ ಅದ್ಭುತವಾಗಿ ಕೆಲಸ ಮಾಡಿದವರಿದ್ದಾರೆ. ನಮ್ಮ ಎಲ್ಲ ಮೇಜರ್ ನಾವೆಲ್ಸ್ ತಗೊಂಡ್ರು ಕೂಡ ನಿಮಗೆ ಆ ಪ್ರಧಾನ ಕಥಾ ಹಂದರ ಏನಿದೆ, ಉಪಕಥಾ ಹಂದರ ಏನಿದೆ, ಅವೆರಡು ಒಟ್ಟೊಟ್ಟಿಗೆ ಹೋಗ್ತಾ ಇರೋದು. ಅದು ನನಗೆ ಯಾವತ್ತೂ ಒಂದು ಜನಪ್ರಿಯ ಸಿನಿಮಾದಲ್ಲಿ ಸಿಕ್ಕಿಲ್ಲ, ಇದರಲ್ಲಿ ಅದು ಸಿಕ್ಕಿದೆ ಅನ್ನೋ ಕಾರಣಕ್ಕೆ ಅದು ಬಹಳ ದೊಡ್ಡ ಇದು. ಹೇಗೆ ಈ ವಿವರಗಳು ನೋಡಿ ಆ ಪ್ರದೇಶಕ್ಕೆ, ಆ ಭಾಷೆಗೆ, ಆ ಜನತೆಗೆ ಅನುಗುಣವಾದಂಥ ವಿವರಗಳು ಅಂತ ಚಿಕ್ಕ ಚಿಕ್ಕ ವಾಕ್ಯದಲ್ಲಿ ಒಂದು ಹೋಗ್ಬಿಡುತ್ತೆ. ರಘು ಪಾಂಡೇಶ್ವರ ಒಂದು ಮಾತಿರುತ್ತೆ, ನಾನು ಗೋಡಂಬಿ ವ್ಯಾಪಾರಕ್ಕೆ ಹೋಗ್ತಿದ್ದೆ ಅಂತ. ಎಲ್ಲೂ ಸಿನಿಮಾದಲ್ಲಿ ಗೋಡಂಬಿ ವ್ಯಾಪಾರ ಬರೋದಿಲ್ಲ, ಆದರೆ ಗೋಡಂಬಿ ವ್ಯಾಪಾರ ಅಂತ ಹೇಳ್ತಿದ್ದಾಗಲೇ ತಕ್ಷಣ ಇಡೀ ಕೋಸ್ಟಲ್ ಬೆಲ್ಟಿನ ಒಂದು ಅಗ್ರಿಕಲ್ಚರಲ್ ಇದು ಮತ್ತು ಅವರ ಇದೇನಿದೆ ಆರ್ಥಿಕ ಒಂದು ಇದು ಸ್ಥಿತಿ, ಅದರ ಒಂದು ಕಲ್ಪನೆ ಬಂದು ಹೋಗ್ಬಿಡುತ್ತೆ. ನಂತರ ಇದರಲ್ಲಿ ತುಂಬ ಇದಿದೆ, ಸಣ್ಣ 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 ವಿವರಗಳಿದೆ. ಅದು ಒಂದು ಏನು ಈ ಕಿರು ಕಥಾನಕಗಳದ್ದು ಭಾಳ ಚೆನ್ನಾಗಿ ಕೊಡುತ್ತೆ. ಒಂದು ಭಾಳ ನೀವೆಲ್ಲ ನೋಟಿಸ್ ಮಾಡಿರ್ಬೋದು ಏನು ಅಂತಂದರೆ, ಆ ಡೆಮೋಕ್ರಸಿ ರೇಬನ್ಸ ರೇಬನ್ಸ ಅಂತ ಕೇಳ್ತಾ ಹೋಗೋದು. ಅದು ಬರೀ ಒಂದು ಜೋಕು ಅಥವಾ ಒಂದು ಕಾಮಿಡಿ ಅಂತ ಟ್ರ್ಯಾಕ್ ಅಂತ ತಗೊಂಡ್ಬಿಟ್ರೆ ನಾವು ದೊಡ್ಡ ತಪ್ಪು ಮಾಡ್ತಾ ಇರ್ತೀವಿ. ಯಾಕಂದ್ರೆ ಅದಲ್ಲ, ಅದು ಆ ಒಂದು ಸಣ್ಣ ವಿವರಗಳನ್ನು ಹೇಳೋದ್ರ ಮೂಲಕ ಅವನು ಅಲ್ಲಿ ಆ ಪ್ರದೇಶದಲ್ಲಿ, ಕರಾವಳಿ ಅಂತ ಒಂದು ಊರಿನಲ್ಲಿ ಪ್ರದೇಶದಲ್ಲಿ ಸಣ್ಣ ಸಣ್ಣ ಆಸೆಗಳನ್ನು ಹುಟ್ಟು ಹಾಕ್ತಿರುವ ಒಂದು ದೊಡ್ಡ ವ್ಯಾಪಾರಿ ಜಾಲ ಇರುತ್ತಲ್ಲ, ಅದರ ಒಂದು ವ್ಯವಸ್ಥೆಯನ್ನು ಹೇಳ್ತಾ ಹೋಗುತ್ತೆ. ನಾನೊಂದು ಕನ್ನಡಕವನ್ನು ಹಾಕೋಬೇಕು, ಅದು ಯಾವುದೋ ರೇಬನ್ಸೆ ಆಗಬೇಕು ಅನ್ನೋದು. ಅದರದ್ದು ತುಂಬ ತುಂಬ ಚಿಕ್ಕ ಚಿಕ್ಕ ವಿವರಗಳು ಭಾಳ ಇದೆ ಅದರಲ್ಲಿ.
ರಘು ಪಾಂಡೇಶ್ವರದೇ ಇನ್ನೊಂದು ಕಡೆ ಬರುತ್ತೆ, ನೀ ದುಬೈಗೆ ಬಾ ಅಂತಾನೆ. ಈ ದುಬೈಗೆ ಬರೋದು, ದುಬೈಗೆ ಹೋಗೋದಿದೆಯಲ್ಲ, ಅದು ಕೇರಳವೂ ಸೇರಿದ ಹಾಗೆ ನಮ್ಮ ಇಡೀ ಕರಾವಳಿಯ ಏನೋ ಭಾರತದ ಕರಾವಳಿಯ ಕನಸುಗಳು. ದುಬೈಗೆ ಹೋಗಬೇಕು, ಅಲ್ಲಿ ಕೆಲಸ ಸಿಕ್ಕಬೇಕು ಅಂತ ಒಂದು ಚಿಕ್ಕ ಮಾತದು. ಅದರ ಆ ಮಾತು ಕೇವಲ ರಘು ಪಾಂಡೇಶ್ವರ ಅವರ ಆ ಪಾತ್ರದ ಹೆಸರೇನು ಮರ್ತೋಯ್ತಂಗೆ, ಹಾಂ ಶೈಲ ಅವರ ಪಾತ್ರ ಹೇಳುವ ಮಾತಲ್ಲ ಅದು. ಅದು ಇಡೀ ಆ ಮೂಲಕ, ಆ ಒಂದು ಮಾತಿನ ಮೂಲಕ ಆ ಇಡೀ ಕರಾವಳಿಯ ಕನಸುಗಳಿದೆ, ಕರಾವಳಿಯ ಜನತೆಯ ಕನಸುಗಳಿದೆಯಲ್ಲ, ಅದನ್ನು ಅದು ಹೊಳಸ್ಬಿಡುತ್ತೆ. ಇದಕ್ಕೆ ಹೇಳೋದು ಕಿರು ಕಥಾನಕಗಳು ಅಂತ. ಇನ್ನೂ ಒಂದು ಬಹಳ ಚಿಕ್ಕ ವಿವರ ಇದೆ, ಎಷ್ಟು ಹೇಗೆ ಬಂದು ಹೋಗ್ಬಿಡುತ್ತದು ಅಂತಂದರೆ, ಮೀನು ಮಾರಾಟ ಆಡ್ತಾ ಇರ್ತಾರೆ. ಮೀನು ಮಾರಾಟ ಮಾತಾಡ್ತಾ ಮಾತಾಡ್ತಾ ಇದ್ದಕ್ಕಿದ್ದಾಗೆ ಬೆಡ್ಡಲ್ಲಿ ಚೆನ್ನಾಗಿದೆ ಹೊಸದಾಗಿ ಹೇಳ್ತಾಳೆ. ಎಷ್ಟು ನನಗೆ ನೋಡಿ, ಅದು ಯಾವ ರೀತಿಯಲ್ಲೂ ಆ ಸಂದರ್ಭಕ್ಕಾಗಲಿ ಆ ಸನ್ನಿವೇಶಕ್ಕಾಗಲಿ ಪೂರಕವಲ್ಲದ ಮಾತದು. ಇಡೀ ಸಿನಿಮಾದ ಕಟ್ಟಣವನ್ನು ನೀವು ಗಮನಿಸ್ತಾ ಹೋದರೆ ಈ ಥರದ ತುಂಬ ಇಂಟರ್ಸೆಪ್ಷನ್ ಇರ್ತದೆ. ಅದು ಆ ಕಥಾನಕವನ್ನು ಬಹಳ ಗಟ್ಟಿ ಮಾಡ್ತಾ ಇದೆ ಅಂತ ನನಗೆ ಅನ್ಸೋದು. ಅಂದರೆ ನಾನು ಕಥೆ ಹೇಳ್ತಾ ಹೇಳ್ತಾನೆ ಅದನ್ನು ಬಿಟ್ಟು ಬೇರೆ ಎಲ್ಲ ಹೋಗ್ತಾರೆ. ಆ ಹೇಳೋದ್ರ ಮೂಲಕ ಅರೆ ಹೌದಲ್ವಾ, ಅವರಿಗೆ ಅಂಥ ಕನಸುಗಳು ಇತ್ತು ಅಂತ. ಅಂದರೆ ಈ ಕನಸುಗಳ ಒಂದು ಇದನ್ನು ಉದ್ದಕ್ಕೂ ಕಟ್ತಾ ಹೋಗ್ತಾರೆ. ಆ ಕನಸುಗಳೇ ನಾವು ಮೆಗಾ ನರೇಟಿವ್ನಲ್ಲಿ ನೋಡ್ತೀವಲ್ಲ ಕನಸು, ಆ ಚಿನ್ನ ಮಾರಬೇಕು, ದುಡ್ಡು ಮಾಡ್ಕೋಬೇಕು ಅಂತ, ಅದಷ್ಟೇ ಕನಸಲ್ಲ. ಈ ಥರ ಸಣ್ಣ ಸಣ್ಣ ಕನಸುಗಳು ಇದೆ, ಸಾಮಾನ್ಯ ಜನಗಳಿಗೂ ಇದೆ, ಚಿಕ್ಕವರಿಗೂ ಇದೆ, ದೊಡ್ಡವರಿಗೂ ಇದೆ. ನಮ್ಮಲ್ಲಿ ಸಿನಿಮಾ ಕಟ್ಟುವಾಗ ಏನು ಮಾಡ್ತಾರೆ ಅಂತಂದರೆ, ನಾಯಕ ನಾಯಕಿಯರ ಸುತ್ತ ಕಥೆ ಕಟ್ಟುವಾಗ ಅವರ ಕನಸುಗಳು ಮಾತ್ರ ಹೋಗ್ತದೆ ಹೊರತು ಉಳಿದ ಥರದ ಯಾವುದೇ ವಿವರಗಳನ್ನು ಅವ್ರು ಕಟ್ಟೋದಕ್ಕೆ ಹೋಗೋದಿಲ್ಲ. ಅಂಥ ವಿವರಗಳನ್ನು ಇಲ್ಲಿ ನೋಡ್ತಿರ್ಬೇಕು. ಅದಕ್ಕೆ ನಾನು ಹೇಳೋದು ವಿವರಗಳ ಸಮೃದ್ಧಿ ಅಂತ ಹೇಳಿ. ನಂತರ ಆ ಪ್ರಾದೇಶಿಕತೆ ಇದೆಯಲ್ಲ, ಅದನ್ನು ಎಷ್ಟು ಗಟ್ಟಿಯಾಗಿ ಕಟ್ತಾರೆ ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಅದು ಮೀನು ಮಾರಾಟ ಆಗಿರ್ಬೋದು, ಮಚವೆ ಕಟ್ಟೋದಾಗಿರ್ಬೋದು, ಹುಲ್ವೇಷ ಕಟ್ಟೋದಾಗಿರ್ಬೋದು, ಅವು ಯಾವುದು ಸುಮ್ಮನೆ ಒಂದು ಪರಿವೇಶ ಕಟ್ಟೋದಕ್ಕಾಗಿ ಬಂದಂಥ ವಿವರಗಳಲ್ಲ. ಅದು ಪರಿವೇಶ ಕಟ್ತಾನೆ ಕಟ್ತಾನೆ ಒಂದು ಹೊಸ ಧ್ವನಿಯನ್ನು ಸಿನಿಮಾಕ್ಕೆ ಕಟ್ತಗೊಳ್ಳೋದು. ಕಿಶೋರ್ ಬಡಿದ ಪಾತ್ರಕ್ಕೆ ಮಂಡ್ಯ ಕನ್ನಡವನ್ನು ಕೊಡೋದ್ರ ಮೂಲಕ ಅದು ಸುಮ್ಮನೆ ಒಂದು ಭಾಷೆ ವೈವಿಧ್ಯತೆಗಾಗಿ ತಂದದ್ದು ಅಂತ ನಾನು ತಿಳ್ಕೊಂಡಿಲ್ಲ. ಆ ಪ್ರದೇಶದಲ್ಲಿ ಮಂಡ್ಯ ಭಾಷೆ ಮಾತಾಡುವ ಒಂದು ಜನ ಬರೋದ್ರಿಂದ ಅಲ್ಲೇನಾಗ್ತದೆ ಅಂತಂದ್ರೆ, ನಮಗೆ ಇಡೀ ಒಂದು ಈ ಫ್ಲೋ ಇರುತ್ತಲ್ಲ, ಅಂದರೆ ಈ ಕಡೆಯಿಂದ ಲೇಬರ್ ಆ ಕಡೆಗೆ ಫ್ಲೋ ಆಗೋದು, ಅಲ್ಲಿಂದ ಇನ್ನೊಂದು ಕಡೆ ಹೋಗೋದು, ಇವ್ರು ಹೇಗೆ ದುಬೈಗೆ ಹೋಗ್ತಾರೋ ಹಾಗೆ ಮಂಡ್ಯದನ್ನು ಸೌತ್ ಕೆನರಾಕ್ಕೆ ಬರ್ತಿರೋದು, ಇದರದ್ದೊಂದು ನಾನು ಸಜೆಸ್ಟಿವ್ ಹಿಂಟ್ ಮಾಡ್ತಾ ಹೋಗ್ತಾರಲ್ಲ, ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತೆ. ಯಾಕಂದರೆ ಒಂದು ಮೆಕ್ಯಾನಿಕ್ ಅವನು ಇದು ಮಚವೆಯನ್ನು ರಿಪೇರಿ ಮಾಡಕ್ಕೆ ಬರುವಂಥವನು, ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಿ.
ಇನ್ನೊಂದು ಬಹಳ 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 ಮುಖ್ಯವಾದದ್ದು ಏನು ಅಂತಂದರೆ, ಇಡೀ ಸಿನಿಮಾಕ್ಕಿರುವ ಸಬ್ವರ್ಷನ್ ಮಾಡುವ ಕೆಪಾಸಿಟಿ ಇದೆಯಲ್ಲ, ಒಂದು ಸಬ್ವರ್ಟ್ ಮಾಡುವ ಒಂದು ಪ್ರಯತ್ನ ಇದೆಯಲ್ಲ ಎಲ್ಲವನ್ನು, ಅದು ನನಗೆ ಬಹಳ ಮೆಚ್ಚುಗೆ ಆಯಿತು. ಯಾವುದು ಒಂದು ಕಥಾನಕ ನಾನು ಮುಂಚೆನೇ ಹೇಳಿದೆ, ಒಂದು ರೀತಿಯಲ್ಲಿ ನೀವು ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಿದ್ರೆ ಇಡೀ ಸಿನಿಮಾ ಕೊನೆಯಿಂದ ಆರಂಭವಾಗುತ್ತೆ. ಸಿನಿಮಾದ ಕೊನೆ ಇರೋದು ಆರಂಭದಲ್ಲಿ, ಸಿನಿಮಾದ ಆರಂಭ ಇರೋದು ಕೊನೆಯಲ್ಲಿ. ಇದೇ ಈ ಸಬ್ವರ್ಷನ್ ಇದೆಯಲ್ಲ, ಇದೇ ನಮ್ಮನ್ನು ಒಂಥರದಲ್ಲಿ ನಾನು ಆರಾಮಾಗಿ ಕೂತ್ಕೊಂಡು ನೋಡೋಕ್ಕಾಗೋದಿಲ್ಲ ಈ ಸಿನಿಮಾವನ್ನು, ಇದು ನನ್ನನ್ನು ತೊಡಗಿಸ್ಕೊಳ್ಳೋ ಹಂಗೆ, ಅಂದರೆ ಪ್ಯಾಸಿವ್ ಪ್ರೇಕ್ಷಕ ಆದ್ರೂ ಸಾಧ್ಯ ಇಲ್ಲ, ನಾನು ಪಾರ್ಟಿಸಿಪೇಟರಿ ವ್ಯೂವರ್ ಆಗಬೇಕು ಅನ್ನೋದಕ್ಕೆ ಒಂದು ಚಾಲೆಂಜ್ ಕೊಡ್ತಾ ಹೋಗುತ್ತೆ, ಅದಕ್ಕೆ ಇನ್ವೈಟ್ ಮಾಡ್ತಾ ಹೋಗುತ್ತೆ. ಅದು ಒಂದು ಸಬ್ವರ್ಷನ್ ಅಂತಂದರೆ ಈ ಕಥೆ ನೋಡಿ, ಈ ಕಥೆಯ ಒಂದು ಮುಖ್ಯ ಎಳೆಯೇ ಮುಂಬೈ ಭೂಗತ ಜಗತ್ತಿನ ಸಂಬಂಧಪಟ್ಟಿದ್ದು, ಅಂಡರ್ವರ್ಲ್ಡಿಗೆ ಸಂಬಂಧಪಟ್ಟಿದ್ದು. ಸಾಮಾನ್ಯವಾಗಿ ನಾವು ಅಂಡರ್ವರ್ಲ್ಡ್ ಸಿನಿಮಾ ಅಂದ ತಕ್ಷಣ ನಿರೀಕ್ಷೆ ಮಾಡೋದೇನು, ಅದು ಒಂಥರ ತುಂಬ ವೈಲೆಂಟ್ ಆಗಿರುತ್ತೆ ಮತ್ತು ಕೊಲೆ, ಸುಲಿಗೆ, ಅತ್ಯಾಚಾರ ಈ ತರಹದಕ್ಕೆ ಅಲ್ಲಿ ಬಹಳ ಪ್ರಾಶಸ್ತ್ಯ ಇರುತ್ತೆ ಅಂತ. ಅದು ಎಲ್ಲವೂ ಕಥೆ ಒಳಗಿದೆ, ಆದರೆ ಅದು ಯಾವುದೂ ತೆರೆ ಮೇಲಿಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದನ್ನು ಅಂತಂದರೆ, ಹೇಳಿದಲ್ಲ, ಸಬ್ವರ್ಷನ್ ಅಂತಂದರೆ ಆ ಹಿಂಸೆಯನ್ನು ನಾನು ಮನಸ್ಸಿನೊಳಗೆ ಸೃಷ್ಟಿ ಮಾಡ್ಕೋಬೇಕೆ ಹೊರತು ತಲೆ ಮೇಲೆ ಸೃಷ್ಟಿ ಮಾಡೋದಿಲ್ಲ. ಸೊ ಅವ್ರು ತೆರೆಯ ಮೇಲೆ ಸೃಷ್ಟಿ ಮಾಡದೇ ಇರೋದ್ರಿಂದ ಅದನ್ನು ವೈಭವೀಕರಿಸ್ತಿರೋದಿಲ್ಲ, ಆದರೆ ಅದನ್ನು ಪ್ರಶ್ನೆ ಮಾಡುವ ಹಾಗೆ ನಮ್ಮನ್ನು ಕೆಣಕ್ತಾ ಇರುತ್ತೆ. ಒಂದು ಕಥೆ ಒಂದು ಕಥಾನಕ ಆಗಬೇಕಾದ್ರೆ, ಅಂದರೆ ಡಿಸ್ಕೋರ್ಸ್ ಆಗಬೇಕಾದ್ರೆ, ಈ ಥರ ಕಥೆಯನ್ನೇ ಪ್ರಶ್ನೆ ಮಾಡುವ ಒಂದು ಇದು ಸೂಚನೆ ಕಥೆನ ಸಿನಿಮಾದಲ್ಲಿ ಸಿಗ್ತಾ ಹೋಗ್ಬೇಕು ಅಂಥ ಪ್ರಯತ್ನ ಇಲ್ಲಿ ಆಗಿದೆ ಅಂತ ನೋಡಿ. ವಯಲೆನ್ಸನ್ನು ಹೇಗೆ ಹೇಗೆ ಅವ್ರು ಸಬ್ವರ್ಟ್ ಮಾಡ್ತಾರೆ ಅಂತ ನೋಡಿ. ಒಂದು ಭಾಳ ಸುಲಭ ನಿಮ್ಗೆ ಗೊತ್ತಿರೋದು, ಎಲ್ಲರೂ ನೋಟಿಸ್ ಮಾಡಿರೋದು ಯಾವುದು ಅಂತಂದರೆ, ಏನೋ ಅವನ ಹೆಸರು, ಇವನು ಬರ್ತಾನಲ್ಲ, ಅವನು ಮೂಗು ಪಂಚ್ ಮಾಡ್ತಿರಲ್ಲ, ನಿಕ್ಲಾಸ್ ನಿಕ್ಸನ್ನನ್ನು ಹೊಡೆಯಬೇಕು ಅಂತ ಅವ್ರು ಹೇಳ್ತಾರೆ. ಆ ಹೊಡೆಯೋ ದೃಶ್ಯವನ್ನು ಅವರು ಚಿತ್ರೀಕರಿಸುವ ಕ್ರಮ ನೋಡಿದರೆ ಇಡೀ ಇದರಲ್ಲಿ ಅವರು ನಮ್ಗೆ ಗೊತ್ತಾಗ್ತದೆ ಅವನು ಸಿಕ್ಕಾಪಟ್ಟೆ ಹೊಡೆದ ಅವನಿಗೆ ಅಂತ. ಆದರೆ ನಾವು ಅದನ್ನು ತೆರೆ ಮೇಲೆ ಚೂರು ನೋಡೋದಿಲ್ಲ. ಅಂದರೆ ಅಲ್ಲಿ ಮುಖ್ಯ ಏನು, ನೀವು ಅದನ್ನು ತೆರೆ ಮೇಲೆ ತೋರಿಸಿದ್ರೆ ಏನಾಗಿರೋದು ಅಂತಂದರೆ, ನಾವು ಆ ಕ್ರಿಯೆಯನ್ನು ಎಂಜಾಯ್ ಮಾಡ್ತಾ ಇರ್ತೀವಿ, ಇಲ್ಲಿ ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ಆ ಕ್ರಿಯೆಯ ಭೀಕರತೆಯನ್ನು ನಾವು ಗಮನಿಸ್ತಾ ಇರ್ತೀವಿ.
ಅದೇ ನಂತರ ಅವನಿಗೆ ಹೊಡೆದ ಮೇಲೆ ಒಂದು ಶಾಟ್ ಇದೆ, ಅವನನ್ನು ತೋರಿಸ್ತಾರೆ ಕೂಡ ಇವರು. ತೋರಿಸುವಾಗ ಆ ಕ್ರಿಕೆಟ್ ಸ್ಟಂಪ್ಸು ಅವನ ಮುಖ ಕಾಣಿಸ್ತಿದ್ದಾಗಿರ್ತಾರೆ. ಅಂದರೆ ನಿಮಗೆ ಆ ಕ್ರಿಯೆ ಕಾಣಬೇಕು, ಆದರೆ ಅದರ ಭೀಕರತೆ ಕಾಣಬಾರ್ದು. ಕ್ರಿಯೆ ಕಾಣಬೇಕು, ಆದರೆ ಅದು ರೋಚಕವಾಗಿ ಕಾಣಿಸ್ಬಾರ್ದು. ನಮ್ಮಲ್ಲಿ ಪಾಪ್ಯುಲರ್ ಸಿನಿಮಾದಲ್ಲಿ ಯಾವತ್ತೂ ಇವೆಲ್ಲ ಏನು ಜನರನ್ನ ಸೆಳೆಯುವ, ಆಕರ್ಷಿಸ್ಲಿಕ್ಕೆ ಬಳಸುವಂಥ ತಂತ್ರಗಳು. ಅದನ್ನೆಲ್ಲ ಇವರು ಸಬ್ವರ್ಟ್ ಮಾಡಿ ಅದನ್ನು ಬಳಸೋದೇ ಇಲ್ಲ. ಇದೇ ಒಂದು ಇಂಥದೇ ಒಂದು ಏನೋ ಸಂದರ್ಭ ಜನಪ್ರಿಯ ಸಿನಿಮಾದಲ್ಲಿ ಇದ್ರೆ ಏನು ಮಾಡ್ತಿದ್ರು ಅಂತಂದರೆ, ಅವರು ಅದನ್ನೇ ಬಹಳ ರೋಚಕವಾಗುವ ಹಾಗೆ ಹೊಡಿ ಹೊಡಿ ಅಂಥೇಳಿ ಪ್ರೇಕ್ಷಕ ಕೂಡ ಎದುರುಗಡೆ ಇದ್ದರೆ ತುಳಿಯೋ ಹಾಗೆ ಹೊಡೆಯೋ ಹಾಗೆ ಅಷ್ಟು ರೋಚಕವಾಗಿ ಮಾಡ್ತಾ ಇರ್ತಾರೆ. ಆದರೆ ಇದರಲ್ಲಿ ಹಾಗಿಲ್ಲ, ಅದು ಬಹಳ ದೊಡ್ಡ ಗುಣ ಅಂತ. ಅದಕ್ಕೆ ಯಾರೋ ಹೇಳ್ತಾ ಇದ್ರು, ಅವ್ರು ಕೊನೆಗೂ ಒಂದು ಸತ್ತೋದಾಗ ಏನು ಅನ್ಸೋದಿಲ್ಲ ಅಂತ. ಸತ್ತೋದಾಗ ಆ ಕ್ಷಣದಲ್ಲಿ ಏನು ಅನ್ಸೋದಿಲ್ಲ, ಅದು ಮನಸ್ಸೊಳಗೆ ಒಂದು ಸಣ್ಣ ಮೊಳಕೆ ಹುಟ್ಟಿ ಅದು ಆಮೇಲೆ ಮರವಾಗಿ ನಿಮ್ಮ ಮನಸ್ಸೊಳಗೆ ಬೆಳಿಬೇಕೇ ಹೊರತು ಆ ಕ್ಷಣದಲ್ಲಿ ಏನೂ ಆಗಬಾರ್ದು ಅಂತ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಒಂದು ಸಿನಿಮಾ ಫ್ಯಾಸಿಸ್ಟ್ ಆಗೋದು ಯಾವಾಗ ಅಂತಂದರೆ ಆ ಕ್ಷಣದಲ್ಲಿ ಪ್ರತಿಕ್ರಿಯೆಯನ್ನು ಬೇಡದಾಗ. ಇದು ಆ ಕ್ಷಣದಲ್ಲಿ ಪ್ರತಿಕ್ರಿಯೆಯನ್ನು ಕೇಳಲ್ಲ, ನೀವು ಸುಮ್ಮನೆ ಡಿಸ್ಟರ್ಬ್ ಮಾಡಿ ಬಿಡುತ್ತೆ. ಆ ನಿಮ್ಮ ಡಿಸ್ಟರ್ಬ್ಡ್ ಮೆಂಟ್ ಸ್ಟೇಟಲ್ಲಿ ನಾವು ಮನೆಗೆ ಹೋದಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತೇವೆ. ಅದನ್ನು ನಾನು ಸಬ್ವರ್ಟ್ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಸಾಂಗ್ಸ್ ಇದೆ, ಬೇಕಾದಷ್ಟು ಸಾಂಗ್ಸ್ ಇದೆ, ಆದರೆ ಯಾವ ಸಾಂಗ್ಸ್ ಕೂಡ ನಾವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಚಿತ್ರೀಕರಣಗೊಂಡಿಲ್ಲ. ಅದು ಒಂದು ಕಥಾನಕದ ಭಾಗವಾಗಿ ಬರ್ತದೆ, ಅಥವಾ ಅದು ಎಷ್ಟು ಸಜೆಸ್ಟಿವ್ ಆಗಿ ಬರ್ತದೆ ಅಂತಂದರೆ ಅನೇಕ ವೇಳೆ ಆ ಸಾಂಗ್ ಅಂತಂದ್ರೆ ನಿಮ್ಗೆ ಗೊತ್ತಲ್ಲ, ನಮ್ಮಲ್ಲಿ ಸಾಂಗ್ ಹಾಕೋದೇ ಅದೊಂದು ಬಹಳ ಅಟ್ರಾಕ್ಟಿವ್ ಆದ ಒಂದು ಇದಾಗಿ ಸೆಲ್ಲಿಂಗ್ ಪಾಯಿಂಟ್ ಆಗಿ ಹಾಕ್ತಾ ಇರ್ತೀವಿ. ಪ್ರೇಕ್ಷಕನಿಗೂ ಕೂಡ ಆ ಸಾಂಗ್ಗಳು ಬಂದಾಗ ಒಂಥರ ಅವನಿಗೆ ಗೊತ್ತಾಗದೇ ಇದ್ದಾಗ ಅವನಲ್ಲಿ ಒಂದು ಕಚಗುಳಿ ಇಡ್ತಾ ಇರ್ತದೆ ಆ ಸಾಂಗುಗಳು. ಆ ಕಚಗುಳಿ ಇಡುವ ಒಂದು ಪ್ರಯತ್ನ ನಮ್ಮ ಪಾಪ್ಯುಲರ್ ಸಿನಿಮಾದಲ್ಲಿ ಬಹಳ ಮಾಡ್ತಾ ಇದ್ದಾರೆ. ಅದು ಬಹಳ ಡೇಂಜರಸ್ ಆದಂಥ ಒಂದು ಅಪಾಯಕಾರಿಯಾದಂಥ ಒಂದು ಪ್ರವೃತ್ತಿ. ನಮಗದು ಗೊತ್ತಾಗಿರಲ್ಲ, ನಮಗೆ ಗೊತ್ತಿಲ್ಲದೆ ನಮ್ಮನ್ನು ಆ ನಿರ್ದೇಶಕ ಮ್ಯಾನಿಪುಲೇಟ್ ಮಾಡ್ತಾ ಇರ್ತಾನೆ. ಇಲ್ಲಿ ಆ ಪ್ರಯತ್ನ ಆಗಿಲ್ಲ. ಸಬ್ವರ್ಷನ್ ಅದು ಸೇರ್ಕೊಳ್ಳುತ್ತೆ. ಯಾವ ಸಾಂಗ್ಗಳು ನಿಮ್ಮನ್ನು ಕಚ್ಗುಳಿ ಇಟ್ಟು ಸಣ್ಣಕ್ಕೊಂಥರ ಮೈಯೆಲ್ಲ ಜುಮ್ ಜುಮ್ ಅನ್ನೋ ಹಾಗೆ ಮಾಡೋದಿಲ್ಲ. ಆದರೆ ಅದಕ್ಕೆ ಅದರದ್ದೇ ಆದ ಒಂದು ಕಥೆಯನ್ನು ಮುಂದುವರೆಸುವ ಒಂದು ತಂತ್ರವಾಗಿ ಬರ್ತಾ ಹೋಗುತ್ತೆ. ಹಾಗಾಗಿ ಉದ್ದಕ್ಕೂ ಒಂದು ರೀತಿಯ ಜೀವನ ಪ್ರೀತಿಯನ್ನು ಇವೆಲ್ಲವೂ ನಮ್ಮಲ್ಲಿ ಹುಟ್ಟಾಕ್ತಾ ಇರುತ್ತೆ ಅಂತ. ನನಗೆ ಈ ಸಿನಿಮಾದ ಒಂದು ದೊಡ್ಡ ಶಕ್ತಿ ಯಾವುದು ಅಂತಂದರೆ, ನಿಮಗೆ ಅದು ಅಂಡರ್ವರ್ಲ್ಡ್ ಬಗ್ಗೆನೇ ಆಗಿರ್ಬೋದು, ಹಿಂಸೆಯ ಬಗ್ಗೆನೇ ಆಗಿರ್ಬೋದು, ಆದರೆ ಅದು ಆ ಇಡೀ ಜೀವನವನ್ನು, ಆ ಊರನ್ನು, ಆ ಸಂಸ್ಕೃತಿಯನ್ನು ಕಟ್ಕೊಡೋದ್ರ ಮೂಲಕ ನಮಗೆ ಅದನ್ನು ಬೇರೊಂದು ರೀತಿಯಲ್ಲಿ ನೋಡೋ ಥರದಲ್ಲಿ ಕಾಣುತ್ತೆ.
ನಂತರ ಅದರ ಆ್ಯಕ್ಟಿಂಗ್ ಸ್ಟೈಲ್ ಒಂದು, ಎಸ್ಪೆಷಲಿ ರಕ್ಷಿತ್ ಶೆಟ್ಟಿ ಅವರ ಆ್ಯಕ್ಟಿಂಗ್ ಸ್ಟೈಲ್ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಅದು ಒಂದು ರೀತಿಯಲ್ಲಿ ನಮ್ಮಲ್ಲಿ ಆ್ಯಕ್ಟಿಂಗ್ ಅಂದ ತಕ್ಷಣವೇ ಅದು ನಿಜಕ್ಕಿಂತ ಭಿನ್ನವಾದದ್ದು ಅಂತ. ನಮ್ಮಲ್ಲಿ ಎಷ್ಟೋ ಸಲ ನನ್ನ ಹಳೆಯ ಕ್ಯಾಮ್ರಾಮನ್ ಒಬ್ಬಿದ್ರು ಎಸ್ ರಾಮಚಂದ್ರ ಅಂತ, ಅವ್ರು ಯಾವಾಗಲೂ ತಮಾಷೆ ಮಾಡೋರು, ಆ್ಯಕ್ಷನ್ ಅಂದ ತಕ್ಷಣ ಇದ್ದಕ್ಕಿದ್ದಾಗ ಅವರೆಲ್ಲ ಸೆಟ್ಸ್ಕೊಂಡು ನಿಂತ್ಬಿಡ್ತಾರೆ ಅಂತ. ಅವ್ರು ಎಷ್ಟೋ ಸಲ ಹೇಳ್ತಾ ಇದ್ರು, ಅದು ಯಾಕ್ರೆ ಹೆಂಗಾಗ್ತೀರಾ, ನೀವು ಕ್ಯಾಮ್ರಾ ಆಫ್ ಆದಾಗ ಹೆಂಗಿರ್ತಾರೋ ಹಾಗೆ ಹಾಕಿರೋಕ್ಕಾಗೋದಿಲ್ಲ. ಇಲ್ಲ, ಆ್ಯಕ್ಟಿಂಗ್ ಅಂದ ತಕ್ಷಣ ಅದೇನೋ ಒಂದು ಇದು. ಈ ನಟನಾ ತಂತ್ರ ಏನಿದೆ ಇದು 60-70ರ ದಶಕದಲ್ಲಿ ಎಲ್ಲರೂ ಒಪ್ಪಿಕೊಂಡಂಥ ನಟನಾ ತಂತ್ರ. ಆದರೆ ಕಾಲಕ್ರಮೇಣ ಅಂದರೆ ಹೇಗೆ ತಂತ್ರಗಾರಿಕೆ ಬದಲಾಗುತ್ತೋ ಹಾಗೆ ಎಲ್ಲವೂ ಬದಲಾಗ್ತಾ ಹೋಗುತ್ತೆ, ನಮ್ಮನ್ನು ಅಭಿನಯ ಕ್ರಮವೂ ಬದಲಾಗ್ತಾ ಹೋಗಿದೆ ಅನ್ನೋದನ್ನು ಕನ್ನಡ ಚಿತ್ರರಂಗದಲ್ಲಿ ತುಂಬ ಜನ ಅದನ್ನು ಗಮನಿಸಿಲ್ಲ. ಇವರ ಒಂದು ಅಭಿನಯ ಶೈಲಿಗೆ ಇರುವ ಒಂದು ವಿಶೇಷತೆ ಏನು ಅಂತಂದರೆ ಬಹಳ ಕ್ಯಾಶುಯಲ್ ಆಗಿ ಇದೆ. ಅದು ಎಷ್ಟು ಕ್ಯಾಶುಯಲ್ ಆಗಿದೆ ಅಂತಂದರೆ ಅವರ ಮಾತನಾಡುವ ಕ್ರಮ ಆಗಿರ್ಬೋದು, ಯಾವುದೇ ಡೈಲಾಗನ್ನು ಪಂಚ್ ಮಾಡಿ ಅದಕ್ಕೊಂದು ಪಾಸ್ ಕೊಟ್ಟು ಅದು ಒಂದು ಥರದಲ್ಲಿ ಮ್ಯಾನಿಪುಲೇಟ್ ಮಾಡೋ ಥರದಲ್ಲಿ ನಿಮಗೆಲ್ಲ ಹಾಂ ಈ ಡೈಲಾಗ್ ನಿಂಗೆ ಹೇಳಬೇಕಿತ್ತು ಆ ಥರದಲ್ಲಿಲ್ಲ, ಭಾಳ ಕ್ಯಾಶುಯಲ್ ಆಗಿದೆ. ಎಷ್ಟು ಕ್ಯಾಶುಯಲ್ ಆಗಿದೆ ಅಂತಂದರೆ ಅವರ ಬೈಗಳು, ಅವರು ಪದೇ ಪದೇ ಬಳಸುವ ಬೈಗಳು ಕೂಡ ಅದು ಕೇಳಿಸುತ್ತೆ, ಕೇಳಿಸಲ್ಲ, ಅಷ್ಟು ಸರಳವಾಗಿ ಒಂದು ಹೋಗ್ಬಿಡುತ್ತೆ. ಹಾಗಾಗಿ ಅದು ಆ ಅಭಿನಯ ಕ್ರಮ ಏನಿದೆ ಅದು ಬಹಳ ವಿಶಿಷ್ಟವಾದದ್ದು ಮತ್ತು ಈ ಸಿನಿಮಾಕ್ಕೆ ಅದು ಬಹಳ ತೂಕವನ್ನು ಮತ್ತು ಹೊಸ ಆಯಾಮವನ್ನು ಸೃಷ್ಟಿ ಮಾಡಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮೂರು ಕಾಲಘಟ್ಟಗಳನ್ನು ಬಹಳ ಚೆನ್ನಾಗಿ ಮಾಡ್ತಾ ಹೋಗ್ತಾರೆ. ಸಣ್ಣ ಸಣ್ಣ ವಿವರಗಳು ಕೆಲವು ಮಿಸ್ ಆಯಿತು. ಒಂದು ಅಂಬಾಸಡರ್ ಕಾರ್ ಬರುತ್ತೆ, ಅದರ ನಂಬರು AOT 681. ಅದೇ ಬಹಳ ಸಂತೋಷ ಅನ್ನಿಸ್ತು, ಯಾಕಂದ್ರೆ ಅಷ್ಟು ಸಣ್ಣ ಸಣ್ಣ ವಿವರಗಳಿಗೆ ಮನಸ್ಸು ಕೊಟ್ಟಿದ್ದೀರಲ್ಲ ಅಂತ. ಈಗಿರೋ ಇವರಾದ್ರೆ ಎಲ್ಲರೂ ಅದನ್ನ ಈಗ ಈ ಡಿಜಿಟ್ಸ್ ಬರುತ್ತಲ್ಲ ಅದನ್ನ ಹಾಕ್ಬಿಟ್ಟಿರೋದು. ಒಂದೇನು ಅಂತಂದ್ರೆ ಬಹಳ ಸುಂದರವಾದ ಛಾಯಾಗ್ರಹಣ ಇದೆ ಅದಕ್ಕೆ, ಆದರೆ ಅದರೆಲ್ಲೂ ಕನ್ಸಿಸ್ಟೆನ್ಸಿ ಇಲ್ಲ ಅನ್ನೋದು ನನ್ನ ಒಂದು ಮೊದಲನೆಯ ಆಕ್ಷೇಪ. ಯಾಕಂತಂದರೆ ಯಾವಾಗ ಮಾನೋಕ್ರಮ್ಯಾಟಿಕ್ ಆಗುತ್ತೆ, ಯಾವಾಗ ಡಿಸ್ಯಾಟ್ ಮಾಡ್ತೀರಾ, ಅದರಲ್ಲಿ ಒಂಥರದ ಕನ್ಸಿಸ್ಟೆನ್ಸಿ ಇಲ್ಲ ಅಂತ ನನಗನ್ಸಿದ್ದು. ಡಿಸ್ಯಾಟ್ ಮಾಡೋ ನೋಡ್ಲಿಕ್ಕೆ ಬಹಳ ಸುಂದರವಾಗಿದೆ ಅದು. ನಿಮ್ಮ ಡಿಸ್ಯಾಟ್ ಮಾಡುವ ದೃಶ್ಯಗಳೇನಿದೆ, ಎಸ್ಪೆಷಲಿ ಆ ಕೆಂಪು ಬ್ಯಾಗ್ ಹೊತ್ಕೊಂಡು ಹೋಗ್ತಾನಲ್ಲ ಯಾರೋ ನಮ್ಮ ಇವರು, ಅದು ರಾಘು ಬಹಳ ಚೆನ್ನಾಗಿದೆ ನೋಡ್ಲಿಕ್ಕೆ, ಬಹಳ ವಿಜುವಲಿ ಬಹಳ ಚೆನ್ನಾಗಿದೆ. ಆದರೆ ಅದು ಯಾವ ಥರದ ತಂತ್ರ ಆಗುತ್ತೆ ಅಂತಂದರೆ, ಓ ಹೀಗೂ ಮಾಡಬಹುದು ಹಾಗೂ ಮಾಡ್ಬೋದು ಅಂತ ಈ ನಾನು ನಮ್ಮ ಕನ್ನಡದ ಕೆಲವು ನಿರ್ದೇಶಕರ ಸಿನಿಮಾಗಳಿಗೆ ಹೇಳ್ತಾ ಇರ್ತೀನಿ. ಒಬ್ಬರು ನಿರ್ದೇಶಕರಿದ್ದಾರೆ, ಅದನ್ನು ತುಂಬ ಜನ ಅತ್ಯಂತ ತಂತ್ರಗಳ ಮೇಲೆ ಅತ್ಯಂತ ಹಿಡಿತವನ್ನು ಇಟ್ಕೊಂಡ ನಿರ್ದೇಶಕ ಅಂತ ಹೇಳ್ತಿರ್ತಾರೆ. ನಾನು ಯಾವಾಗಲೂ ತಮಾಷೆ ಮಾಡೋದು, ತಂತ್ರ ಮೇಲೆ ಹಿಡಿತ ಅಲ್ಲ, ಈ ಮಕ್ಳಿಗೆ ಜಾಯ್ಸ್ಟಿಕ್ ಕೊಟ್ಟರೆ ಏನು ಮಾಡ್ತಾರೆ ಹೇಳಿ, ಹಿಂಗೂ ಮಾಡ್ಬೋದು ಹಿಂಗೂ ಮಾಡ್ಬೋದು ಹಂಗೂ ಮಾಡ್ಬೋದು ಅಂತ ಮಾಡೋದು, ಹಂಗೆ ಮಾಡ್ತಾರೆ ಅಂತ ಅವ್ರ ಬಗ್ಗೆ ಯಾವಾಗಲೂ ಹೇಳ್ತಿದ್ದೆ. ಅದು ಒಂದು ಸೀನಿನ ಬಗ್ಗೆ ನನಗೆ ಸ್ವಲ್ಪ ಆಕ್ಷೇಪ ಇದೆ.
ಅದು ಡಿಸ್ಯಾಟ್ ಆಗುತ್ತೆ, ಆಮೇಲೆ ಮಾನೋಕ್ರೊಮ್ಯಾಟಿಕ್ ಆಗುತ್ತೆ. ಪರಿಣಾಮ ಚೆನ್ನಾಗಿದೆ, ಆದರೆ ಇಡೀ ಶೈಲಿಯ ಇದಕ್ಕೆ ಅದು ಬಂತ ಅನ್ನೋದು, ಹೊಂದ್ಕೊಳ್ಳುತ್ತಾ ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಎರಡನೇದು, ಇದು ಬಹಳ ಮುಖ್ಯವಾದದ್ದು ಅನಿಸುತ್ತೆ ನನಗೆ. ತುಂಬ ವಾಚ್ಯವಾಯಿತು ಆರಂಭ ಮತ್ತು ತುದಿ ಅಂತ ಹೇಳಿ. ಯಾಕಂತಂದ್ರೆ ನೀವು ಆಗಲೇ ಹೇಳಿ ಆಗಿದೆ, ಅದನ್ನು ಕಥೆಯ ಹಂದರದಲ್ಲೇ ಬಂದಾಗಿದೆ. ಅದನ್ನು ಮತ್ತೆ ಇವರು ಶೀತಲ್ ಅವರು ಅದನ್ನು ಮತ್ತೆ ಎಲ್ಲ ವಾಚ್ಯವಾಗಿ ಹೇಳೋದು ಬೇಕಾಗಿರಲಿಲ್ಲ. ಒಬ್ಬೊಬ್ಬರ ಪರ್ಸ್ಪೆಕ್ಟಿವ್ ಬೇರೆ ಥರ ಇರುತ್ತೆ. ಅದನ್ನು ನೀವು ಹೇಳಕ್ ಹೊರಟಿದ್ದೆ, ಅದು ಉಳಿದವರು ಕಂಡಂತೆ ಅಂತ ಟೈಟ್ಲಲ್ಲೇ ಇದೆ. ಆರಂಭದಲ್ಲೂ ಆ ಸಮಸ್ಯೆ ಇದೆ, ಅಂತ್ಯದಲ್ಲೂ ಸಮಸ್ಯೆ ಇದೆ. ಇದು ಯಾಕೆ ಬಂತು ಅನ್ನೋದು ನನಗೆ ಗೊತ್ತು. ನಾವು ಸ್ವಲ್ಪ ಸಿನಿಮಾ ಮಾಡ್ತಿರುವಾಗ ಅದು ಕೆಲವು ಕಡೆ ಹೆದರಿಕೆ ಶುರು ಆಗ್ಬಿಡುತ್ತೆ. ಇದು ಆಡಿಯನ್ಸಿಗೆ ಗೊತ್ತಾಗದೆ ಬಿಟ್ರೆ ಹೆಂಗೆ ಮಾಡೋದು, ಮಿಸ್ ಮಾಡ್ಕೊಂಡ್ಬಿಡ್ತಾರೇನೋ ಅಂಥೇಳಿ ಅದು ಚೂರು ವಾಚ್ಯವಾಗಿ ಮಾಡ್ಬಿಡ್ತೀವಲ್ಲ, ಅದೊಂದು ನನಗೆ ಸಮಸ್ಯೆ. ಅದು ನನಗದು ಅನ್ಸಿರ್ಬೋದು, ಉಳಿದವರಿಗೆ ಅದು ಸರಿ ಅಂತ ಅನ್ಸಿರ್ಬೋದು. ಯಾಕಂತಂದ್ರೆ ನಮ್ಮ ನಮ್ಮ ಎಕ್ಸ್ಪೋಜರ್ ಬೇರೆ ಇರುತ್ತೆ, ನಮ್ಮ ನಮ್ಮ ಅಭಿರುಚಿ ಬೇರೆ ಇರುತ್ತೆ. ಹಾಗಾಗಿ ಈ ಮಾತುಗಳು ಉಳಿದವರು ಕಂಡಂತೆ ಬಗ್ಗೆ ಮಾತುಗಳು ಅಥವಾ ಆ ಸಿನಿಮಾಗಳ ಅಭಿಪ್ರಾಯಗಳು ಅದು ಅವರವರು ಕಂಡಂತೆ ಆಗಿರುತ್ತೆ ಹೊರತು ಸಾರ್ವತ್ರಿಕ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ಸರ್. ಮೊದಲನೇದಾಗಿ ಬಹಳ ಒಳ್ಳೆಯ ಪ್ರಯತ್ನ ಇದು, ಮೊದಲ ಪ್ರಯತ್ನ. ಕನ್ನಡಕ್ಕಂತೂ ಬಹಳ ವಿಶಿಷ್ಟವಾದಂಥ ಪ್ರಯತ್ನ, ಅದಕ್ಕಾಗಿ ಅಭಿನಂದಿಸ್ತೇನೆ.